ಮಾಡ್ತಾ ಇಲ್ಲ ಆಯ್ತು.
ಆ ಒಂದು ಲಕ್ಷಣದ ಮೇಲೆ ಇದು ತಾಗುತ್ತೋ ಇಲ್ಲೋ ಅಂತ ಗೊತ್ತಾಗ್ತದೆ.
ಗೊತ್ತಾಗೋದು. ಹೌದು,
ಹೌದು. ಅಂದ್ರೆ ಜಾಸ್ತಿ ಆಯ್ತು ಅಂತ ಹೆದರುವ ಅವಶ್ಯಕತೆ ಇಲ್ಲ, ಅದು ಕಡಿಮೆ ಆಗ್ತದೆ ಅಂತ ಅರ್ಥ.
ಅವಶ್ಯಕತೆ ಇಲ್ಲ. ಕಡಿಮೆ ಆಗ್ತದೆ. ಹೌದು,
ಅಕಸ್ಮಾತ್ ಹೆಚ್ಚಾಗ್ಲಿಲ್ಲ ಅಂತ ಆದ್ರೆ ಔಷಧಿ ತಾಗ್ಲಿಲ್ಲ.
ತಾಗ್ಲಿಲ್ಲ ಆಯ್ತು, ಮತ್ತೆ ಶುರು ಆಗುದಿಲ್ಲ, ಹೇಳಲಿಕ್ಕೆ ಬರುದಿಲ್ಲ. ಹಾಗೆ ಚಳಿಗಾಲದಲ್ಲಿ ಕಾಣಿಸ್ಕೊಳ್ಳೋದು ಅದು ಒಂದ್ಸಲ.
ಚಳಿಯಲ್ಲ ಚಳಿಗಾಲದಲ್ಲಿ ಬಿಟ್ರೆ ಬೇರೆ ಸಮಯದಲ್ಲಿ
ಅವರು ಒಂದು ಹಾಗೆ ವರ್ಷ ಒಮ್ಮೆ ಒಂದ್ಸಲ ಮಾಡ್ತಾ ಉಳಿದು ಬಿಟ್ರೆ, ಒಂದ್ಸಲ ಕುಡಿದ್ರು ಸಾಕಾಗ್ತದೆ. ಆ ಟೈಮಿಗೆ ಅವ್ರಿಗೆ ಗುಣ ಕಾಣಿಸ್ತಾ ಇರ್ತದೆ.
ಮತ್ತೆ ಈ ಇಂಗ್ಲಿಷ್ ಮೆಡಿಸನ್ ಮಾಡುವ ಅಗತ್ಯ ಏನು ಇರೋದು.
ಏನೂ ಇರುವುದಿಲ್ಲ, ಆರಾಮ್ ಇರ್ತಾರೆ ಅವರು.
ಮತ್ತೆ ಆತ್ಮೀಯ ವೀಕ್ಷಕರೆಲ್ಲರಿಗೂ shreebala ಯೂಟ್ಯೂಬ್ ವಾಹಿನಿಯ ವಿಶೇಷವಾದಂತಹ ಸಂಜೀವಿನಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ನಾನು ಶ್ವೇತಾ ಭಟ್. ಹಿಂದಿನ ಸಂಚಿಕೆಯಲ್ಲಿ ತಿಳಿಸಿದ ಹಾಗೆಯೇ ಒಂದಷ್ಟು ನಾಟಿ ಔಷಧಗಳನ್ನ ಕೊಡುವಂತಹವರ ಪರಿಚಯವನ್ನ ತಮಗೆ ಮಾಡ್ಕೊಳ್ಳೋಣ ಅನ್ನುವಂತಹ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನ ಆರಂಭ ಮಾಡಿದ್ದು, ಸಾಕಷ್ಟು ಜನರಿಗೆ ಇದರ ಉಪಯೋಗ ಆಗುತ್ತೆ ಅನ್ನುವಂತಹ ಒಂದು ಭರವಸೆಯಲ್ಲಿ ಈ ಕಾರ್ಯಕ್ರಮವನ್ನ ಆರಂಭ ಮಾಡ್ತಾ ಇದ್ದೇನೆ. ಜೊತೆಗೆ ತಮ್ಮ ಒಂದು ಬೆಂಬಲ ನಮ್ಮ ವಾಹಿನಿಯ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ, ಯಾರನ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆದಷ್ಟು ಈ ಒಂದು ಔಷಧಗಳ ವಿಡಿಯೋವನ್ನ ಸಾಕಷ್ಟು ಜನರಿಗೆ ತಲುಪಿಸಿ ಅಂತ ಕೇಳ್ಕೊಳ್ತಾ, ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನನ್ನ ಜೊತೆಗೆ ಔಷಧಿ ತಯಾರಕರಾಗಿರ್ತಕ್ಕಂತಹ, ನಾಟಿ ಔಷಧ ಕೊಡುವಲ್ಲಿ ಬಹಳ ಜನಪ್ರಿಯರಾಗಿರ್ತಕ್ಕಂತಹ ಶ್ರೀಯುತ ದತ್ತಾತ್ರೇಯ ಗಾಂವ್ಕಾರ್ ಹಳ್ಳಿಮನೆಯವರು ಇದ್ದಾರೆ. ಧಾತು ಔಷಧಿ ಮತ್ತೆ ಚವಿ ಔಷಧಿ, ಅದ್ರ ಜೊತೆಗೆ ಬಹಳಷ್ಟು ಜನರಿಗೆ ಕಾಡ್ತಾ ಇರ್ತಕ್ಕಂತಹ ಸಂಧಿವಾತದ ಸಮಸ್ಯೆಗೂ ಕೂಡ ಇವರು ಬಹಳ ಪರಿಣಾಮಕಾರಿಯಾದಂತಹ ಔಷಧವನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ವಿಡಿಯೋವನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಇದರ ಒಂದು ವಿಚಾರಗಳನ್ನ ತಾವು ತಿಳಿದುಕೊಂಡು ಇಲ್ಲಿಗೆ ಬಂದು ಔಷಧವನ್ನ ತೆಗೆದುಕೊಂಡು ಹೋಗಬಹುದು. ಸಂಧಿವಾತ ಅಂತಂದ್ರೆ ಈ ಮಂಡಿ ನೋವಿನ ಸಮಸ್ಯೆ ಇರಬಹುದು, ಕೈಕಾಲು ಗಂಟು ಊತ ಬರುವಂತಹದ್ದು, ಇದೆಲ್ಲದಕ್ಕೂ ಕೂಡ ಇವರು ಬಹಳ ಪರಿಣಾಮಕಾರಿಯಾದಂತಹ ಔಷಧವನ್ನ ಕೊಡ್ತಾರೆ. ಬನ್ನಿ ಅವರ ಪರಿಚಯವನ್ನ ಮಾಡ್ಕೊಳ್ಳೋಣ, ಅದರ ಗುಣಲಕ್ಷಣಗಳೇನು, ಅದರ ವಿಚಾರಗಳೇನು ಅವರಿಂದಲೇ ತಿಳಿದುಕೊಳ್ಳೋಣ. ನಮಸ್ಕಾರ.
ನಮಸ್ಕಾರ.
ಈ ಸಂಧಿವಾತದ ಲಕ್ಷಣಗಳು ಅಂತಂದ್ರೆ ಏನು, ಹೇಗೆ ಸಂಧಿವಾತದ ಅಂದ್ರೆ ಅದು ವಾತ ಎನ್ನುವಂತಹದ್ದು ನಮ್ಗೆ ಹೇಗೆ ಗೊತ್ತಾಗುವಂತಹದ್ದು?
sandivaata ಅಂದ್ರೆ ಗಂಟು ಗಂಟು ನೋವು ಬರ್ತದೆ, ಕೈ ಗಂಟು, ಕಾಲು ಗಂಟು, ಮೂಳೆ ಮೂಳೆ ಸಂದೆ ಸಂದೆನಲ್ಲಿ ನೋವು ಬರೋದು.
ನೋವು ಬರುವಂತಹದ್ದು. ಅದು ಯಾವ ಸಮಯದಲ್ಲಿ ಔಷಧವನ್ನು ತೆಗೆದುಕೊಂಡ್ರೆ ಅದಕ್ಕೆ ಪರಿಣಾಮ ಬೀರುತ್ತೆ?
ಅದು ಈ ಚಳಿಗಾಲದಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ ಅದು. ಹಿಂಗೆ ಯಾವ ಟೈಮಲ್ಲಿ ಕಾಣಿಸ್ಕೊಳ್ಳೋದಿಲ್ಲ ಅದು, ಆ ಟೈಮ್ನಲ್ಲಿ ಜಾಸ್ತಿ. ಹೌದು, ನೋವು ಬರುವುದು, ಜ್ವರ ಗಿರ ಒಂದು ಟೈಮ್ನಲ್ಲಿ ಎಲ್ಲ ಕಾಣಿಸ್ಕೊಳ್ಳೋದು ಅದು ಜಾಸ್ತಿ ಪ್ರಮಾಣ.
ನೋವು ಬರುವಂತಹದ್ದು. ಆ ಸಮಯದಲ್ಲಿ ಔಷಧಿಯನ್ನು ತೆಗೆದುಕೊಳ್ಳುವಂತಹದ್ದು. ಈಗ ಸಂಧಿವಾತಕ್ಕೆ ಸಾಧಾರಣವಾಗಿ ಫಸ್ಟ್ ಕಾಣಿಸುವಂತದ್ದು ಡಾಕ್ಟರ್ ಹತ್ರ. ಡಾಕ್ಟರ್ ಅದಕ್ಕೆ ಏನೋ ಒಂದು ಔಷಧವನ್ನು ಕೊಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ತಮ್ಮ ಒಂದು ಔಷಧಿಯನ್ನು ಅವ್ರು ತೆಗೆದುಕೊಳ್ಬಹುದಾ?
ಇಲ್ಲ, ಈ ಔಷಧಿ ತಗೊಳ್ಬೇಕಾದ್ರೆ ಆ ಔಷಧಿ ತಗೊಳ್ಬಾರ್ದು.
ಡಾಕ್ಟರ್ ಇಂಗ್ಲಿಷ್ ಮೆಡಿಸನ್ ಅನ್ನ ಈ ಸಮಯದಲ್ಲಿ ತೆಗೆದುಕೊಳ್ಬಾರ್ದು.
ತಗೊಳ್ಬಾರ್ದು. ಆಯುರ್ವೇದಿಕ್ ಆದ್ರೆ ಅಡ್ಡಿಲ್ಲ.
ಆಯುರ್ವೇದಿಕದಲ್ಲಿ ಔಷಧಿಯನ್ನ ತಗೊಳ್ತಾ ಇದ್ರೆ ಈ ಔಷಧಿಯನ್ನ ತೆಗೆದುಕೊಳ್ಳೋದಕ್ಕೆ ಅಡ್ಡಿಲ್ಲ.
ಆದ್ರೆ ನಮ್ಗೆ ನಮ್ಮ ಔಷಧಿಯಿಂದ ಗ್ಯಾರಂಟಿ ಇದಾಯ್ತಾ ಅದು ಆಯ್ತಾ ಗೊತ್ತಾಗೋದಿಲ್ಲ ಹೀಗೆ.
ಆದ್ರೂ ಅಂದ್ರೆ ಆಯುರ್ವೇದಿಕ್ ಔಷಧಿ ಆದ್ರೆ ಈ ಔಷಧಿಗೆ ಏನು ಸಮಸ್ಯೆ ಇಲ್ಲ. ಇಂಗ್ಲಿಷ್ ಮೆಡಿಸನ್ ಆದ್ರೆ ಅದು ಬೇರೆ ರೀತಿಯಾದ ಎಫೆಕ್ಟ್ ಆಗುತ್ತೆ.
ಹೌದೌದು.
ಸಂಧಿವಾತಕ್ಕೆ ನೀವು ಔಷಧಿಯನ್ನು ಕೊಡ್ತೀರಿ ಅಂತ ಹೇಳಿದ್ರೆ ಅದು ಸೊಪ್ಪ ಅಥವಾ ಬೇರ ಯಾವ ರೀತಿಯಾದಂತಹ ಔಷಧಿ?
ಅದು ಸೊಪ್ಪು ಬೇರು
ಎರಡೂ ಮಿಕ್ಸ್ ಆಗಿರುವಂತಹದ್ದು.
ಹೌದು, ಮಿಕ್ಸ್ ಆಗಿರುವಂಥದ್ದು.
ಈ ಸಂಧಿವಾತದ ಆರಂಭದ ಸಮಯದಲ್ಲೇ ಇದನ್ನು ತೆಗೆದುಕೊಳ್ಬೇಕಾ ಅಥವಾ ಸಂಧಿವಾತ ಹೆಚ್ಚಾಗಿದೆ, ಕಾಲು ಬಹಳ ಊತ್ ಬಂದಿದೆ, ಮಂಡಿಗಳೆಲ್ಲ ಊತಿದೆ ಅಂತ ಆದ್ರೆ ಆ ಸಮಯದಲ್ಲೂ ಸಹ
ಇಲ್ಲ, ಯಾವ ಟೈಮ್ನಲ್ಲಾದ್ರೂ ತಗೊಳ್ಬಹುದು.
ತಗೋಬಹುದು. ಅದು ಯಾವ ಟೈಮ್ನಲ್ಲಾದ್ರೂ ಅದು ಪರಿಣಾಮ ಬೀರುತ್ತೆ.
ಹೌದು. ಅದು ಬೀರತ್ತೆ.
ಅದು ಹೆಚ್ಚು, ಈಗ ಹೆಚ್ಚಾಗಿದ್ರೆ ಹೆಚ್ಚು ಔಷಧಿ, ಕಡಿಮೆ ಆಗಿದ್ರೆ ಕಡಿಮೆ ಔಷಧಿ, ಈ ತರದ್ದು ಏನಾದ್ರು ಇದೆ?
ಹಾ, ಹಂಗಿದೆ.
ಹಂಗಿದೆ.
ಹೆಚ್ಚಾಗಿದ್ದರೆ ಜಾಸ್ತಿ ಔಷಧಿ ಕೊಡ್ತೇನೆ ನಾನು ಆ ಪ್ರಮಾಣದಲ್ಲಿ.
ಹಾ, ಕಡಿಮೆ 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 ಇದ್ದಂತಹವರಿಗೆ ಕಡಿಮೆ ಪ್ರಮಾಣದಲ್ಲಿ ಔಷಧಿ.
ಹೌದು, ಹೌದೌದು, ಕಡಿಮೆ ಪ್ರಮಾಣದ ಕೊಡೋದು.
ಎಷ್ಟು ಸಲ ತೆಗೆದುಕೊಳ್ಬೇಕಾಗತ್ತೆ ಈ ಔಷಧಿಯನ್ನ?
ಅದು 3 ಸಲ ತಗೊಳ್ಬೇಕು.
3 ಸಲ ತೆಗೆದುಕೊಳ್ಬೇಕು. ಯಾವ ರೀತಿಯಾಗಿ ತೆಗೆದುಕೊಳ್ಳೋದು ಅಂದ್ರೆ ಎಷ್ಟು ದಿನಗಳ ಕಾಲ ಔಷಧಿ? ಒಂದು ಸಲ ಮಾಡಿದಾಗ ಎಷ್ಟು ದಿನಗಳ ಕಾಲ ಔಷಧಿ?
ಒಂದು ದಿವಸ ಮಾಡಿದಾಗ 3 ಸಲ ಕುಡಿಯುವುದು, ಅರ್ಧ 3 ಸಲ ಕುಡಿಯುವುದು, 7 ದಿವಸ ಪಥ್ಯ.
ಹಾ, 7 ದಿನ ಪಥ್ಯ. 3 ಸಲ, 3 ದಿನ ಔಷಧಿ ಅಂದ್ರೆ ಬೆಳಗ್ಗೆ, ಸಂಜೆ, ಮಧ್ಯಾಹ್ನ ಈ ತರ
ಕುಡಿಬೇಕು. ಇಲ್ಲ, ಹಂಗಿಲ್ಲ, ದಿವ್ಸಕ್ಕೆ 3 ಸಲ.
ದಿನಕ್ಕೆ 3
ದಿನಕ್ಕಲ್ಲ, ಪ್ರತಿ ದಿವಸ ಅಂದ್ರೆ 3 ದಿವಸ ಮಾಡಿದ್ರೆ ಆಯ್ತು.
ಹಾ, ದಿನಕ್ಕೆ ಒಂದು ಸಲದ ಹಾಗೆ.
ಸೋಮವಾರ, ಮಂಗಳವಾರ, ಬುಧವಾರ ಹಿಂಗೆ ಮಾಡಬೇಕು ಹಿಂಗೆ.
ಹಾ, 3 ದಿನ ತೆಗೆದುಕೊಂಡ್ರೆ ಮತ್ತೆ 4 ದಿನ ಕಡೆಗೆ ಪಥ್ಯ.
ಪಥ್ಯ.
ಅಂದ್ರೆ ಎಣ್ಣೆ, ಖಾರ ಈ ತರದ್ದೆಲ್ಲ
ಎಣ್ಣೆ ಖಾರ ಯಾವುದು ತಿನ್ನಬಾರ್ದು.
ತಿನ್ನದೆ ಪಥ್ಯವನ್ನ ಮಾಡಿದ್ರೆ ಅದು ಮೊದಲನೇ ಸಲ ತೆಗೆದುಕೊಂಡಾಗಲೇ ಪರಿಣಾಮ ಗೊತ್ತಾಗತ್ತೆ ನಮ್ಗೆ.
ಮಾಡಬೇಕು. ಗೊತ್ತಾಗತ್ತೆ, ಫಸ್ಟಿಗೆ ತಗೊಂಡಾಗಲೇ ಗೊತ್ತಾಗತ್ತೆ.
ಹಾ
ಆ ಔಷಧಿ ಮುಗಿಯೋದ್ರೊಳಗೆ ಗೊತ್ತಾಗತ್ತೆ ಅವರಿಗೆ.
ಹಾ, ಅಂದ್ರೆ ಅದು ಹೇಗೆ ಪರಿಣಾಮ ಬೀರುತ್ತೆ ಅಂದ್ರೆ ಊತ ಇಳಿಯುವಂತಹದ್ದು?
ಊತ ಇಳೀತದೆ, ನೋವು ಕಾಣಿಸ್ಕೊಳ್ಳೋದಿಲ್ಲ, ನೋವು ತನ್ನ ಕಮ್ಮಿ ಆಗಿ ಬರ್ತದೆ.
ಹಾ ಹಾ ಹಾ
ಫಸ್ಟಿಗೆ ತಗೊಂಡದ್ದೇ ಒಂದ್ಸಲ ಇಡೀ ಮೈ ಕೈ ನೋವು ಪೂರ್ಣ ಕೆಣಕ್ ಬೀಳತ್ತೆ, ಅದು ಹೆಚ್ಚಾಗ್ತದೆ.
ಹಾ, ಹೆಚ್ಚಾಗುತ್ತೆ. ಹಾ
ಹೆಚ್ಚಾಯ್ತಪ್ಪ ಆದ್ರೆ ಅವ್ರಿಗೆ ಗುಣ ಆಗ್ತದೆ, ಗ್ಯಾರಂಟಿ ಅದು.
ಹಾ, ಅಂದ್ರೆ ನೋಡಿ, ಇದು ಔಷಧಿ ತಗೊಂಡು ಕೂಡ ಜಾಸ್ತಿ ಆಯ್ತು ಅಂತ ಹೆದರುವ ಅಗತ್ಯ ಇಲ್ಲ ಹಾಗಾದ್ರೆ.
ಹೌದು. ಹೆದರು ಅಗತ್ಯ ಇಲ್ಲ.
ಹಾ
ಯಾಕಂತ ಕೇಳಿದ್ರೆ ಆ ಒಂದ್ಸಲ ಎಲ್ಲ ಮೈ ತಾಗಿಸ್ತದಲ್ಲ, ಇಡೀ ಶರೀರಕ್ಕೆ ತಾಗ್ತದೆ.
ಹಾ ಹಾ ಹಾ
ಅದು ತಾಗದ ಕೂಡ ಹೆಚ್ಚಾಯ್ತು ಆದ್ರೆ ಆ ಪ್ರಮಾಣದಲ್ಲಿ ಮತ್ತೆ ನಿಧಾನವಾಗಲ್ಲೇ ಕಮ್ಮಿ ಆಗಿ ಗುಣ ಆಗ್ತದೆ.
ಹಾ
ಅದು
ಹಾ, ಅಕಸ್ಮಾತ್ ಅದು ಉಲ್ಬಣ ಆಗ್ಲಿಲ್ಲ ಅಂತಂದ್ರೆ ಅದು ಔಷಧಿ ಕೆಲಸ ಮಾಡ್ತಾ ಇಲ್ಲ.
ತಾಗೋದು ಮಾಡ್ತಾ ಇಲ್ಲ ಆಯ್ತು.
ಹಾ, ಆ ಒಂದು ಲಕ್ಷಣದ ಮೇಲೆ ಇದು ತಾಗುತ್ತೋ ಇಲ್ಲೋ ಅಂತ ಗೊತ್ತಾಗ್ತದೆ.
ಗೊತ್ತಾಗೋಗ್ತದೆ. ಹೌದು,
ಅದು ಅಂದ್ರೆ ಜಾಸ್ತಿ ಆಯ್ತು ಅಂತ ಹೆದರುವ ಅವಶ್ಯಕತೆ ಇಲ್ಲ, ಅದು ಕಡಿಮೆ ಆಗ್ತದೆ ಅಂತ ಅರ್ಥ.
ಅವಶ್ಯಕತೆ ಇಲ್ಲ. ಕಡಿಮೆ ಆಗ್ತದೆ. ಹೌದು,
ಅಕಸ್ಮಾತ್ ಹೆಚ್ಚಾಗ್ಲಿಲ್ಲ ಅಂತ ಆದ್ರೆ ಔಷಧಿ ತಾಗ್ಲಿಲ್ಲ.
ತಾಗ್ಲಿಲ್ಲ ಆಯ್ತು ಅವರಿಗೆ.
ಹಾ, ಅಂದ್ರೆ ಈಗ ಒಂದ್ಸಲ ಔಷಧಿ ತೆಗೆದುಕೊಂಡ್ಮೇಲೆ ಮತ್ತೆ ಎಷ್ಟು ದಿನದ ನಂತರ ಮತ್ತೆ ಔಷಧಿ ತಗೊಳ್ಬೇಕು?
ಮತ್ತೆ 15 ದಿವಸ, 15 ದಿವಸದ ನಂತರ ಮತ್ತೆ ತಗೊಳ್ಬೇಕು.
15 ದಿನದ ನಂತರ ಮತ್ತೆ 3 ದಿನದ ಔಷಧಿ.
3 ಸಲ ತಗೊಳ್ಬೇಕು.
ಈ ರೀತಿ 3 ಸಲ ಔಷಧಿ.
3 ಸಲ ಔಷಧಿ ಮಾಡ್ಬೇಕೀಗ.
ಈ ಇಷ್ಟು ಔಷಧಿಯನ್ನ ಒಂದ್ಸಲ ಅಂದ್ರೆ 3 ಸಲದ ಒಂದು ಕೋರ್ಸ್ ಅನ್ನ ಮಾಡಿದ್ಮೇಲೆ ಅದರ ಪರಿಣಾಮ ಹೇಗೆ, ಎಲ್ಲಿ ಎಷ್ಟು ದಿವಸಗಳ ತನಕ ಇರುತ್ತೆ ಅದು ಔಷಧಿಯ ಪರಿಣಾಮ?
ಔಷಧಿ ಪರಿಣಾಮ ಕರೆಕ್ಟ್ 15 ದಿವಸವರೆಗೆ ಉಳಿತದೆ.
ಹಾ, ಒಂದ್ ಸಲ ತೆಗೆದುಕೊಂಡಿದ್ದು.
ಇದು ಹೌದು, ಹೌದು.
ಈ ಒಂದು ಮೂರ್ ಮೂರ್ ಸಲದ ಒಂದು ಕೋರ್ಸ್ ಅನ್ನ ಮುಗಿಸಿದ್ಮೇಲೆ, ಅಂದ್ರೆ 1.5 ತಿಂಗಳು ನಿಮ್ಮ ಹತ್ರ ಔಷಧಿ ತೆಗೆದುಕೊಂಡ ಮೇಲೆ ಅದಾದ್ಮೇಲೆ ಆ ಔಷಧಿ ಪರಿಣಾಮ ನಮ್ಗೆ ಎಷ್ಟು ದಿನಗಳ ತನಕ, ಅಂದ್ರೆ ಮತ್ತೆ ನೋವು ಎಷ್ಟು ದಿವಸ ತನಕ ಕಾಣಿಸ್ಕೊಳ್ಳದೆ ಇರುವಂತಹದ್ದು, ಈ ತರದ್ದು ಎಷ್ಟು ದಿವಸ ತನಕ ಇರುತ್ತೆ ಅದು?
ಅದು ಹೆಚ್ಚಾರು ದಿವಸ ಬರುವುದಿಲ್ಲ ಆ ಥರ ಇದಾದ ಹೋದ್ರೆ.
ಹಾ.
ಅವ್ರಿಗೆ ಗುಣ ಆಗ್ತದೆ ಹೇಳುವಂಥದ್ದು ಇದಾಯ್ತು ಆದ್ರೆ ಅವ್ರು ಮತ್ತೆ ಏನ್ ಮಾಡ್ತಾರೆ, ಮತ್ತೆ ತಗೊಳ್ತಾರೆ.
ಹಾ.
ಮತ್ತೆ ತಕೊಂಡು ಗುಣ ಆಗೋದರ ಬಿಡುವುದಿಲ್ಲ.
ಹಾ.
ಔಷಧಿ ತಾಗ್ತಾ ಇಲ್ಲ, ತಾಗುದಿಲ್ಲ ಆದ್ರೆ ಬಿಟ್ಬಿಡ್ತಾರೆ.
ಹಾ. ಹಾ. ಈಗ 3 ಸಲ ತಗೊಂಡ್ರು ಅವ್ರಿಗೆ ಗುಣ ಆಯ್ತು ಆದ್ರೆ ಮತ್ತೆ ಅದು ಬರುವಂತಹ ಚಾನ್ಸಸ್ ಏನಾದ್ರು ಇರುತ್ತಾ? ಮತ್ತೆ ಸಂಧಿವಾತ?
ಹೇಳಲಿಕ್ಕೆ ಬರುವುದಿಲ್ಲ, ಹೇಳಲಿಕ್ಕೆ ಬರುವುದಿಲ್ಲ.
ಹಾ.
ಅದು ಚಳಿಗಾಲ ಪ್ರಾರಂಭ ಮತ್ತೆ ಶುರುವಾಯ್ತು ಆದ ಕೂಡಲೇ ಮತ್ತೆ ಶುರು ಆಗುದಿಲ್ಲ, ಹೇಳಲಿಕ್ಕೆ ಬರುವುದಿಲ್ಲ.
ಹಾ. ಹಾ.
ಹಾಗೆ ಚಳಿಗಾಲದಲ್ಲಿ ಕಾಣಿಸ್ಕೊಳ್ಳೋದು ಅದು ಒಂದ್ಸಲ.
ಚಳಿಯಲ್ಲ ಅದು ಕಾಣಿಸ್ಕೊಳ್ಳುತ್ತೆ. ಚಳಿಗಾಲದಲ್ಲಿ ಬಿಟ್ರೆ ಬೇರೆ ಸಮಯದಲ್ಲಿ
ಅವರು ಒಂದು ಹಾಗೆ ವರ್ಷ ಒಮ್ಮೆ ಒಂದ್ಸಲ ಮಾಡ್ತಾ ಉಳಿದು ಬಿಟ್ರೆ, ಒಂದ್ಸಲ ಕುಡಿದ್ರು ಸಾಕಾಗ್ತದೆ. ಆ ಟೈಮಿಗೆ ಅವರಿಗೆ ಗುಣ ಕಾಣಿಸ್ತಾ ಇರ್ತದೆ.
ಮತ್ತೆ ಈ ಇಂಗ್ಲಿಷ್ ಮೆಡಿಸಿನ್ ಮಾಡೋ ಅಗತ್ಯ ಏನು ಇರೋಲ್ಲ.
ಏನೂ ಇರುವುದಿಲ್ಲ, ಆರಾಮ್ ಇರ್ತಾರೆ ಅವರು.
ಮತ್ತೆ ಇಡೀ ಒಂದು ವರ್ಷಗಳ ಕಾಲ ಅವರು ಆರಾಮಾಗಿ
ಏನೂ ಇರುವುದಿಲ್ಲ. ಕಡೆ ಕಡೆಗೆ ಬೇಕಾಗುದಿಲ್ಲ, ಅದು ತಾಗುದಿಲ್ಲ. ಕಡೆಗೆ ಅಂದ್ರೆ ನೋವು ಕಾಣಿಸ್ಕೊಳ್ಳುವುದಿಲ್ಲ ಅದು.
ಕಾಣ್ಕೊಳ್ಳೋದು. ಈಗ ಒಂದ್ಸಲ ನಿಮ್ಮ ಸಂಧಿವಾತದ ಔಷಧಿಯನ್ನು ಕುಡಿದ ನಂತರ ಅವರು ಯಾವ ರೀತಿಯಾದಂತಹ ಕೆಲಸಗಳನ್ನ ಮಾಡ್ಕೊಳ್ಳುವಂತಹದ್ದು, ಅದು ಅದು ಆ ಒಂದು ನಿರ್ಬಂಧ ಏನಿಲ್ಲ ಅಲ್ಲ?
ಏನೂ ಇಲ್ಲ, ಎಲ್ಲ ಯಾವ ಕೆಲಸನೂ ಮಾಡ್ಬೋದು.
ಮಾಡ್ಬಹುದು.
ಹೌದು.
ಯಾವ ರೀತಿಯ ಇದು ವಜ್ಜೆ ನೆಗ್ಗುವಂತಹದ್ದು ಇರ್ಬೋದು, ಕೂತು ಏಳುವಂತಹದ್ದು
ವಜ್ಜ ಘಟ್ಟ ಹತ್ತುವುದು, ವಜ್ಜೆ ಹೊರುವುದು ಏನ್ ಮಾಡ್ಲಿಕ್ಕೆ ಅಡ್ಡಿಲ್ಲ, ಏನು ಸಮಸ್ಯೆನೇ ಇಲ್ಲ.
ಸಮಸ್ಯೆ ಇಲ್ಲ. ಅಂದ್ರೆ ಈ ಔಷಧಿಯನ್ನ 1.5 ತಿಂಗಳ ಕಾಲ ತೆಗೆದುಕೊಳ್ಳುವಂತಹದ್ದು, ಹೆಚ್ಚು ಕಡಿಮೆ 1.5 ತಿಂಗಳಾಗುತ್ತೆ. ಅಷ್ಟು ದಿನಗಳ ಕಾಲ ತೆಗೆದುಕೊಂಡ್ರೆ 1 ವರ್ಷಗಳ ಕಾಲ ಏನೂ ಸಮಸ್ಯೆ ಇರೋದಿಲ್ಲ.
ಸಮಸ್ಯೆ ಇರುವುದಿಲ್ಲ.
ಅಕಸ್ಮಾತ್ ಅದು ಚಳಿಗಾಲದ ಒಂದು ಸಮಯದಲ್ಲಿ ಅದು ಉಲ್ಬಣ ಆದ್ರೆ ಮತ್ತೆ ಬಂದು ಔಷಧಿಯನ್ನು ತೆಗೆದುಕೊಳ್ಳುವಂತಹದ್ದು.
ತಗೊಳ್ಬೇಕು,
ಇಂಗ್ಲಿಷ್ ಮೆಡಿಸಿನ್ ಯಾವುದೇ ಗುಳಿಗೆ ಅವಶ್ಯಕತೆ ಇಲ್ಲ. ಮತ್ತೆ ಈ ಔಷಧಿ ತೆಗೆದುಕೊಂಡಾಗ ಹೀಟ್ ಆಗುವಂತಹದ್ದು ಅಥವಾ ಕೂದಲು ಉದುರುವಂತಹದ್ದು ಈ ತರದ್ದು ಏನಾದ್ರು ಅದೇನೂ ಆಗೋದಿಲ್ಲ.
ಯಾವುದು ಸಮಸ್ಯೆ ಇಲ್ಲ. ಏನೇನೋ ಕೂದಲ ಉದುರುವುದು, ಏನು ರಿಯಾಕ್ಷನ್ ಆಗುದು, ಯಾವುದೋ ಒಂದು ಅದಕ್ಕೆ ಇದು ಕೊಡುವುದಿಲ್ಲ.
ಅದೇನು ರಿಯಾಕ್ಷನ್ ಆಗುವಂತಹದ್ದೇ ಏನೂ ಇಲ್ಲ.
ಏನಿಲ್ಲ, ಹೀಟ್ ಆಗುದಿಲ್ಲ ಯಾವುದು.
ನೀವು ಯಾವುದು ಸಮಸ್ಯೆ ಒಳಗಾಗೋದಿಲ್ಲ. ಯಾವ ವಯಸ್ಸಿನವರು ಇದನ್ನು ತೆಗೆದುಕೊಳ್ಳಬಹುದು?
ಅದು ವಯಸ್ಸು ಅಂತ ಸಂಬಂಧ ಇಲ್ಲ, ಇದಿಲ್ಲ. ಅದಕ್ಕೆ ಎಷ್ಟು ವರ್ಷ ಆದ್ರೂ ತಗೊಳ್ಬಹುದು, ಯಾರು ಮುದುಕಾದ್ರೂ ಅಡ್ಡಿಲ್ಲ, ಹೌದು ತಗೊಳ್ಬಹುದು, ಎಲ್ಲರಿಗೂ ಪರಿಣಾಮ ಕೊಡ್ತದೆ ಅದು.
ನೋವು ಯಾರಿಗಿದೆಯೋ ಅವರೆಲ್ಲರೂ ತೆಗೆದುಕೊಳ್ಬಹುದು ಔಷಧಿ. ನೀವು ಯಾವ್ಯಾವ ಔಷಧಿಯನ್ನ ಕೊಡ್ತೀರಿ?
ನಾವು ಸೋಮವಾರ, ಅಮಾವಾಸ್ಯೆ, ಶನಿವಾರ 3 ಟೈಮ್ ಬಿಟ್ಟು
ಅದೇ ಸೋಮವಾರ, ಶನಿವಾರ ಮತ್ತೆ ಅಮಾವಾಸ್ಯೆ ಗ್ರಹಣ ಇದ್ದಾಗ.
ಅಮಾವಾಸ್ಯೆ ಇಂಥದ್ದು ಯಾವುದು ಕೊಡುವುದಿಲ್ಲ. ಆ ಟೈಮ್ನಲ್ಲಿ ಕೊಡುವುದಿಲ್ಲ.
ಸೋಮವಾರ, ಶನಿವಾರ ಮತ್ತೆ ಅಮಾವಾಸ್ಯೆ ಗ್ರಹಣ ಈ ಇದಿಷ್ಟು ಸಮಯವನ್ನು ಹೊರತುಪಡಿಸಿ ಯಾವಾಗಲೇ ಬಂದ್ರು ಕೂಡ ಅವರು ಔಷಧಿಯನ್ನ ಕೊಡ್ತಾರೆ ಈ ಸಂಧಿವಾತಕ್ಕೆ ಸಂಬಂಧಪಟ್ಟಂತೆ. ಅದನ್ನು ಹೊರತುಪಡಿಸಿ ಅವರು ಧಾತು ಮದ್ದಿಗೂ ಔಷಧಿಯನ್ನ ಕೊಡ್ತಾರೆ. ಧಾತು ಅಂತಂದ್ರೆ ಏನು? ಅದು ಯಾವ ಲಕ್ಷಣಗಳು ಇರುತ್ತೆ ಅದಕ್ಕೆ ಧಾತುಗೆ?
ಬಾಯಿ ವಾಸನೆ ಬರುವುದು, ಬೆವರು ವಾಸನೆ ಬರುವುದು, ಜಾಸ್ತಿ ಬೆವರು ಬರ್ತದಲ್ಲ ಕಾಲು ಪಾದಗಳಿಗೆ, ಶರೀರದಲ್ಲಿ
ಹಾ. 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 ದುರ್ವಾಸನೆ ಬರುವಂತದ್ದು.
ದುರ್ವಾಸನೆ ಬರುವುದು, ರಿಸರ್ಚ್ ಮಾಡದಲ್ಲಿ ಬೆಳ್ಳಗಾಗ್ತದೆ ಕೆಲವು ಮಂದಿಗೆ, ಅವರಿಗೂ ಕೊಡ್ತೇನೆ.
ಹಾ. ಹಾ. ಹಾ.
ಸಣ್ಣ ಮಕ್ಕಳಿಗೆ ಬೇರೆ ಕೊಡ್ತೇನೆ.
ಹಾ. ಅದು ವೀಕ್ನೆಸ್ ಇದು ಇದು ಕಾಣಿಸ್ಕೊಳ್ಳುತ್ತೆ.
ವೀಕ್ನೆಸ್ ಎಲ್ಲ ಕಾಣಿಸ್ಕೊಳ್ತದೆ, ಬಾಯಿ ವಾಸನೆ ಜಾಸ್ತಿ ಬರ್ತದೆ ಅವರಿಗೆ. ಹೌದು.
ಅಂತದಕ್ಕೆ ಧಾತು ಮದ್ದನ್ನ ಕೊಡುವಂತಹದ್ದು.
ಹಾ, ಹೌದು.
ಅದು ಕೂಡ 3 ದಿನ ತೆಗೆದುಕೊಳ್ಳುವಂತಹದ್ದು.
ಅದು 3 ಸಲ ತಗೊಳ್ಳೋದೆ. ಹೌದು, ಪಥ್ಯ ಮಾಡ್ಕೊಳ್ಳೋದೆ ಅಂದ್ರೆ ವಯಸ್ಸಾದವರಿಗೆ ಈಗ 10 ವರ್ಷ ಮೇಲ್ಪಟ್ಟವರಿಗಾದ್ರೆ ಏನಾಗ್ತದೆ, ಪಥ್ಯ ಮಾಡ್ತಾರೆ.
ತಗೊಳ್ಳೋದು ಒಂದ್ ವಾರ ಪಥ್ಯ.
ಇಲ್ಲದೆ ಇದ್ದರೆ ಅದಕ್ಕೊಂದು ಸಣ್ಣ ಮಕ್ಕಳಿಗೆ ಹೇಳಾದ್ರೆ ಪಥ್ಯ ಮಾಡದೇ ಇದ್ದವರು ಸಣ್ಣಂತ 5-10 ವರ್ಷ ಒಳಪಟ್ಟವರಿಗಾದ್ರೆ ಅದಕ್ಕೆ ಬೇರೆ ಔಷಧಿ ಅದೇ ಅದು.
ಅದ್ರ ಅವಶ್ಯಕತೆ. ಔಷಧಿ ಬೇರೆ.
ಹಾ, ಬೇರೆ ಅದೇ.
ಧಾತು ಮದ್ದು ಹಾಗೆ ಸಂಧಿವಾತದ ಮದ್ದು, ಅದ್ರ ಜೊತೆಗೆ ಈ ಡ್ರೈ ಪ್ಯಾಚಸ್ ಅಂತ ಹೇಳ್ತಾರೆ, ತಲೆ ಕೂದಲಲ್ಲಿ ಹುಳ ತಿನ್ನುವಂತಹದ್ದು ಅಂತ ಹೇಳ್ತಾರೆ. ಒಂದೇ ಒಂದೇ ಕಡೆಯಲ್ಲಿ ತಲೆ ಬೋಳಾಗ್ತಾ ಬರುವಂತಹದ್ದು, ಹುಳ ತಿನ್ನುವಂತಹದ್ದು ಬೇರೆ ಲಕ್ಷಣ ಕಾಣಿಸುತ್ತೆ ಅಲ್ವಾ, ತಲೆ ಕೂದಲು ಕಾಣಿಸುವಂತಹದ್ದು, ಉದುರುವಂತಹದ್ದು.
ಹೌದು, ಕಾಣಿಸುತ್ತೆ. ಹೌದು ಹೌದು ಹೌದು,
ಅದಕ್ಕೂ ಸಹ ಇವರು ಔಷಧವನ್ನು ಕೊಡ್ತಾರೆ. ನಾಟಿ ಔಷಧದಲ್ಲಿ ಯಾವತ್ತಿಗೂ ಯಾವುದೇ ರೀತಿಯಾದಂತಹ ರಿಯಾಕ್ಷನ್ಗಳು ಬರೋದಿಲ್ಲ. ಅದ್ರ ಜೊತೆಗೆ ಅದು ಬಹಳ ಪರಿಣಾಮಕಾರಿಯಾಗಿ ಬೇಗ ಕಡಿಮೆ ಆಗುತ್ತೆ. ನಾವು ಡಾಕ್ಟರ್ಸ್ ಔಷಧಿಗಳನ್ನ ತೆಗೆದುಕೊಂಡಂತ ಸಂದರ್ಭದಲ್ಲಿ ನಾವು ಎಷ್ಟು ದಿನ ಕೋರ್ಸ್ ಮಾಡ್ತಾ ಇರ್ತೇವೋ ಆ ಕೋರ್ಸ್ ಇದ್ದಂತ ಅಷ್ಟು ದಿನಗಳ ಮಾತ್ರ ಅದರ ಪರಿಣಾಮ ಕಾಣುತ್ತೆ. ಆದ್ರೆ ಈ ಒಂದು ಆಯುರ್ವೇದಿಕ್ ಔಷಧಿ ಹಾಗಲ್ಲ, ನಮ್ಗೆ ಲೈಫ್ ಲಾಂಗ್ ಅದು ಅದರ ಒಂದು ಪರಿಣಾಮವನ್ನ ಕೊಡುತ್ತೆ ಅಲ್ವಾ ಅದು.
ಕೊಡತ್ತೆ. ಹೌದು.
ಈಗ ಡ್ರೈ ಪ್ಯಾಚಸ್ ಅಂದ್ರೆ ಈ ಹುಳ ತಿನ್ನುವಂತಹದ್ದು ಒಂದು ಸಲ ಔಷಧಿಯನ್ನು ತೆಗೆದುಕೊಂಡ್ರೆ ಅದು ಮತ್ತೆ ಆ ಹುಳ ತಿನ್ನುವಂತಹದ್ದು ಕಾಣಿಸ್ಕೊಳ್ಳುವಂತಹದ್ದು.
ಹಾ, ಕಾಣಿಸ್ಕೊಳ್ಳೋದಿಲ್ಲ.
ಹೌದು, ಈ ಸಂಧಿವಾತ ಆದ್ರೂ ಹಾಗೆ ಒಂದ್ಸಲ ಔಷಧಿಯನ್ನು ತೆಗೆದುಕೊಂಡ್ರೆ ಅವ್ರು ಹೇಳಿದ ಹಾಗೆ 1 ವರ್ಷಗಳ ಕಾಲ ಏನು ಸಮಸ್ಯೆ ಆಗೋದಿಲ್ಲ. ಅದು ಚಳಿಗಾಲದಲ್ಲಿ ಉಲ್ಬಣ ಆದಾಗ ಮಾತ್ರ, ಅದು ಕೆಲವರಿಗಾಗತ್ತೆ ಎಲ್ಲರಿಗೂ ಆಗತ್ತೆ ಅಂತಲ್ಲ.
ಎಲ್ಲರೂ ಹಾ, ಭಾಳ ಮಂದಿಗೆ ಆಗತ್ತೆ, ಭಾಳ ಮಂದಿಗೆ ಆಗುದಿಲ್ಲ.
ಹೌದು, ಆಗೋದಿಲ್ಲ. ಹೌದು, ಔಷಧವನ್ನ ಅವ್ರು ಕೊಡ್ತಾರೆ. ಸೊ ಅವರ ಒಂದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ, ಹಾಗೆ ಸ್ಕ್ರೀನ್ ಮೇಲೂ ಸಹ ಕೊಟ್ಟಿರ್ತೇನೆ. ಯಾರಿಗಾದ್ರೂ ಔಷಧ ಬೇಕಾದ್ರೆ ಇದು ಯಲ್ಲಾಪುರ ತಾಲೂಕಿನ ಬಳಗಾರ ಅನ್ನುವಂತ ಗ್ರಾಮ, ಯಲ್ಲಾಪುರ ಸಿಟಿಯಿಂದ ಕೇವಲ 20 ಕಿಲೋಮೀಟರ್ ಅಷ್ಟೇ ದೂರ ಇರುವಂತಹದ್ದು. ದತ್ತಾತ್ರೇಯ ಗಾಂವ್ಕರ್ ಅಂತ ನೀವು ಅಲ್ಲಿ ಯಾರನ್ನೇ ವಿಚಾರಿಸಿದ್ರು ಕೂಡ ಅವರ ಹೆಸರನ್ನ ಹೇಳಿದಾಗ ಅಲ್ಲಿ ಮನೆಯನ್ನ ತೋರಿಸ್ತಾರೆ. ಬಂದು ಯಾವುದೇ ಸಂದರ್ಭದಲ್ಲಾದ್ರೂ ಸಹ ಅವ್ರು ಬಂದು ಔಷಧಿಯನ್ನ ತೆಗೆದುಕೊಂಡು ಹೋಗ್ಬಹುದು. ಅವರು ಅವೈಲೇಬಲ್ ಇರ್ತಾರೆ ಮನೆಯಲ್ಲಿ. ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಅನ್ನ ನಾನು ಕೊಟ್ಟಿರ್ತೇನೆ, ತಾವು ಅದರ ಸದುಪಯೋಗವನ್ನ ಪಡೆದುಕೊಳ್ಳಿ. ಹಾಗೆಯೇ ಸಾಧ್ಯವಾದಷ್ಟು ಈ ವಿಡಿಯೋವನ್ನ ಎಲ್ಲರಿಗೂ ಶೇರ್ ಮಾಡಿ, ಸಾಕಷ್ಟು ಜನರಿಗೆ ಇದು ಉಪಯೋಗ ಆಗ್ಲಿ ಅಂತ ಕೇಳ್ಕೊಳ್ತಾ ನನ್ನ ಜೊತೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ತಮಗೆ ಧನ್ಯವಾದಗಳು.
ಧನ್ಯವಾದಗಳು.
ತಮ್ಮ ಈ ಒಂದು ಸೇವೆ ಇದೇ ರೀತಿಯಾಗಿ ಮುಂದುವರಿಲಿ. ಪಾರ್ಸಲ್ ವ್ಯವಸ್ಥೆಯನ್ನ ತಾವು ಸಾಧ್ಯವಾದರೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ರಿ. ಅಂದ್ರೆ ಅವರು ಒಂದು ದಿನದಲ್ಲಿ ಅವೈಲೇಬಲ್ ಅವ್ರು ಸಿಗ್ತಾರೆ ಅನ್ನುವಂತಹದಾದ್ರೆ ಮಾತ್ರ ಅವ್ರು ಪಾರ್ಸಲ್ ವ್ಯವಸ್ಥೆಯನ್ನ ಮಾಡ್ಕೊಡ್ತಾರೆ. ಇಲ್ಲ ಅಂತಂದ್ರೆ ನೀವು ಇಲ್ಲಿಗೆ ಬಂದು ಔಷಧಿಯನ್ನ ತೆಗೆದುಕೊಂಡು ಹೋಗುವಂತಹದ್ದು ತುಂಬಾನೇ ಉತ್ತಮ ಅನ್ನುವಂತಹದ್ದು ನನ್ನ ಅಭಿಪ್ರಾಯ. ಯಾಕಂದ್ರೆ ಅವರಿಗೆ ರೋಗಿಯ ಗುಣಲಕ್ಷಣವನ್ನ ಕಂಡಾಗ ಎಷ್ಟು ಔಷಧವನ್ನ ಕೊಡಬಹುದು, ಇದು ಎಷ್ಟು ಸಲ ತೆಗೆದುಕೊಳ್ಬೇಕಾಗಬಹುದು ಅನ್ನುವಂತಹ ಎಲ್ಲ ವಿಚಾರಗಳು ಅವರಿಗೆ ಗೊತ್ತಾಗತ್ತೆ. ಹಾಗಾಗಿ ಬಂದು ತೆಗೆದುಕೊಂಡು ಹೋಗುವಂತಹದ್ದು ಉತ್ತಮ ಅಂತ ನಾನು ಹೇಳ್ತೇನೆ. ಇವತ್ತಿನ ಈ ಒಂದು ಸಂಜೀವಿನಿ ಕಾರ್ಯಕ್ರಮವನ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಔಷಧಿ ಕೊಡುವವರ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಆಗ್ತೇನೆ ಅಂತ ಹೇಳ್ತಾ, ಯಾರಿನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಕಾರ್ಯಕ್ರಮದಲ್ಲಿ ನಾವು ಮತ್ತೆ ಭೇಟಿಯಾಗೋಣ. ನಮಸ್ಕಾರ.